ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಭೂಮಿಕಾ ದೇಶಪಾಂಡೆ. ರೀಸೆಂಟಾಗಿ ಹರೀಶ್ ನಾಗರಾಜ್ ಸರ್ ಅವರ ನ್ಯೂಸು ನ್ಯೂಸ್ ಅನ್ನೋ ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದೆ. ಅಲ್ಲಿರೋ ಕಂಟೆಂಟನ್ನು ಬೇರೆ ಬೇರೆ ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಚಾನಲವರು ತಗೊಂಡು ತಮ್ಮನೇಲನ್ನ ಅವ್ರಿಗೆ ಬೇಕಾದಂಗೆ ಕೆಟ್ಟ ಕೆಟ್ಟದಾಗ ಹಾಕೊಂಡು ನೆಗೆಟಿವ್ ಕಮೆಂಟ್ಸ್, ಅಂದರೆ ಕ್ಯಾರೆಕ್ಟರ್, ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋ ಹಾಗೆ ಕಮೆಂಟ್ಸ್ ಬರೋ ಹಾಗೆ ತಮ್ಮನೇಲ್ಗಳನ್ನ ಹಾಕೊಂಡಿದ್ದಾರೆ, which is false, ಕಂಪ್ಲೀಟಾಗಿ ಫೇಕ್ ಅದು. ಅವ್ರ ವಿರುದ್ಧ ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೀನಿ. ಆದಷ್ಟು ಬೇಗ ಲೀಗಲ್ ನೋಟಿಸ್ ಕೂಡ ತಲುಪುತ್ತೆ. Speed Plus Karnataka, by T News Next, ಹಾಗೆ ಸ್ಯಾಂಡಲ್ವುಡ್ ಕನ್ನಡ, ಇನ್ನಷ್ಟು ಚಾನಲ್ಗಳಿದೆ. ಸೊ ಎಲ್ಲ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ಗೂ ಹೇಳ್ಕೊಳ್ಳೋದಂದ್ರೆ, ನನ್ನ ಕಡೆಯಿಂದ ಮೊದಲನೇ ಹೆಜ್ಜೆ ಕೆಟ್ಟ ಕೆಟ್ಟದಾಗ ಮಾತಾಡೋದು, ನೆಗೆಟಿವ್ ಕಮೆಂಟ್ಸ್ ಹಾಕೋದನ್ನ ಸಹಿಸ್ಕೊಂಡು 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 ಹೋಗ್ಲಿ ಬಿಡು ಅಂತ ಇಗ್ನೋರ್ ಮಾಡ್ಕೊಂಡು ಬಂದಿದ್ದೀವಿ. ನನ್ನ ಕಡೆಯಿಂದ ಮೊದಲನೇ step F I R register ಮಾಡಿದ್ದೀನಿ. ಈ ಒಂದು ಹೋರಾಟಕ್ಕೆ ನಿಮ್ಮ ಬೆಂಬಲ ಅತ್ಯಗತ್ಯ. ಗೌರಿ ಹಬ್ಬ ಅಂತ ಹೇಳಿ ವರ್ಷಕ್ಕೊಂದ್ಸಲ ಬರೋ ಹಬ್ಬನ ಮನೆಯಲ್ಲಿ ಕರ್ಕೊಂಡ್ ಬಂದು ಗೌರಿನ ಪೂಜೆ ಮಾಡೋದಲ್ಲ. ನಿಮ್ಮ ಅಕ್ಕಪಕ್ಕ ಇರೋ ಹೆಣ್ಮಕ್ಳಿಗೆ ಬೇಸಿಕ್ ರೆಸ್ಪೆಕ್ಟ್ ಕೊಡ್ರಿ. ಅಟ್ಲೀಸ್ಟ್ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ಸೊ ರಿಕ್ವೆಸ್ಟ್ ಎಲ್ಲ ಇನ್ಫ್ಲುಯೆನ್ಸರ್ಸ್ಗೂ, ದಯವಿಟ್ಟು ನೆಗೆಟಿವ್ ಕಮೆಂಟ್ಸು, ಟ್ರಾಲ್ಸು, ಕ್ಯಾರೆಕ್ಟರ್ ಅಸಾಸಿನೇಷನ್ನು, ಕೆಟ್ಟ ಕೆಟ್ಟ ಕೆಟ್ಟದಾಗಿ ಹೆಣ್ಮಕ್ಳ ಬಗ್ಗೆ ಮಾತಾಡೋದನ್ನ ನಿಲ್ಲಿಸ್ಬೇಕು ಅಂದರೆ ದಯವಿಟ್ಟು ರಿಕ್ವೆಸ್ಟಿಂಗ್, ನನ್ನ ಈ ಹೋರಾಟಕ್ಕೆ ಸಪೋರ್ಟ್ ಕೊಡಿ. ಜೈ ಹಿಂದ್, ಜೈ ಕರ್ನಾಟಕ.